Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಅನ್ನೋದನ್ನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮೂಲಕ ನೋಡ್ತಾ ಇದ್ದೀನಿ. So love duck for your love enhancement, February edition ಅಂತಲೇ ಹೇಳಬಹುದು. ಆ್ಯಂಡ್ ಲವ್ ಪಿರಾಮಿಡ್ ಬೇಕಾದವರು ಪರ್ಚೇಸ್ ಮಾಡಬಹುದು. ಇವತ್ತಿನ ಟಾಪಿಕ್ನ ನೋಡುವಾಗ ನಿಮ್ಮ ವ್ಯಕ್ತಿನ ನೆನಪಿಸ್ಕೊಳ್ಳಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ. With a positive note, let start. ನೋಡೋಣ ಅವರ ರಿಯಲ್ ಟ್ರೂ ಡೀಪ್ ಫೀಲಿಂಗ್ ಏನಿದೆ ಪ್ರೀತಿಯಲ್ಲಿ. ಇಬ್ಬರೂ ದೂರ ದೂರ ಇದ್ದೀರಾ, ಅಂದರೆ ತುಂಬ ದಿನ ಆಯಿತು ಮಾತಾಡಿ ನೋಡಿ, ಒಬ್ರಿಗೊಬ್ರು ಮೆಸೇಜ್ ಎಕ್ಸ್ಚೇಂಜ್ ಮಾಡಿ. ಮುಂಚೆ ಥರ ನೀವಿಬ್ಬರು ಮೆಸೇಜ್ ಎಕ್ಸ್ಚೇಂಜ್ ಮಾಡ್ತಾ ಇಲ್ಲ, ನೋಡ್ಬೋದು ನೀವು. ಅಂದರೆ ಇಮಿಡಿಯೇಟ್ ಮೆಸೇಜ್ಗೆ ರಿಪ್ಲೈಸ್ ಬರ್ತಾ ಇಲ್ಲ ಆ ವ್ಯಕ್ತಿ ಕಡೆಯಿಂದ. ನೀವು ಅಷ್ಟೇ ಆ ವ್ಯಕ್ತಿಗೆ ಸರಿಯಾದ ರಿಪ್ಲೈಸ್ನ ಕೊಡ್ತಾ ಇಲ್ಲ. ಆ ವ್ಯಕ್ತಿ ಈಗ ಹಾರ್ಡ್ ವರ್ಕ್ ಮಾಡಬೇಕು, ನಾನು ಸಂಪಾದನೆ ಮಾಡಬೇಕು, ನಾನು ಸೆಟ್ಲ್ ಆಗಬೇಕು, ಈ ಥರ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಈ ಪ್ರೀತಿಯಲ್ಲಿ ಪದೇ ಪದೇ ಅವ್ರ ಹಿಂದೆ ಹೋಗಬೇಕು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋಬೇಕು, ಇದು ರಿಪೀಟೆಡ್ ಆಗಿ ಆಗ್ತಾ ಇದೆ. ಬದಲಿಗೆ ನೀವು ಅವರ ಪ್ರೀತಿನ ಎಕ್ಸೆಪ್ಟ್ ಮಾಡಿರಲಿಲ್ಲ ಮುಂಚೆ, ಅಂದರೆ ಅವ್ರು ಪ್ರಪೋಸ್ ಮಾಡಿದಾಗ ನೀವು ತುಂಬ ಸಮಯ ತಗೊಂಡ್ರಿ ಹ್ಞೂ ಅನ್ನೋದಕ್ಕೆ ಅಥವಾ ಈ ಪ್ರೀತಿನ ಒಪ್ಕೊಳ್ಳೋದಕ್ಕೆ.
ಆಮೇಲಿಂದ ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ಸಾಕಷ್ಟು ಸಮಯ ಕೊಟ್ಟರು, ಪ್ರೀತಿ ಮಾಡಿದ್ರು. ಈಗ ನೀವು ಅವ್ರನ್ನ ಮಾತಾಡಿಸ್ಬೇಕು, ಅವರನ್ನು ಏನಾದರೂ ಕೇಳಬೇಕು ಅಂದರೆ ತುಂಬ ಕಷ್ಟ ಆಗ್ತಾಯಿದೆ. ನಿಮಗೆ ಅನ್ನಿಸ್ತಾ ಇದೆ, ನಾನೇ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡಿಸ್ತಾ ಇದ್ದೀನಾ, ಅಥವಾ ನಾನಾಗಿ ನಾನೇ ಪ್ರಾಬ್ಲಮ್ ಏನಾದರೂ ಮಾಡ್ತಿದ್ದೀನ ಅವ್ರ ಲೈಫಲ್ಲಿ? ನಿಮ್ಗೆ ಹೆಂಗಾಗಿದೆ ಅಂದರೆ ಪದೇ ಪದೇ ಪ್ರಯತ್ನ ಪಟ್ಟು ಪಟ್ಟು ಪದೇ ಪದೇ ಅವರನ್ನು ಪ್ರೀತಿಗೆ ಓಲೈಸೋದು, ಇದೆಲ್ಲ ಯಾಕೋ ನಿಮಗೆ ಸಾಕಾಗಿದೆ. ಅಂದರೆ ಇನ್ನು ಮುಂದೆ ನಾನು ಮಾಡೋದಿಲ್ಲ, I mean ಇನ್ನು ಮುಂದೆ ನಾನು ಸಾರಿ ಕೇಳಲ್ಲ, ಅಥವಾ ಇನ್ನು ಮುಂದೆ ಅವ್ರಿಗೆ ಇಷ್ಟ ಇದ್ದರೆ ಬರಲಿ, ಆ ರೀತಿಯಾಗಿ ಸ್ಟಬನ್ ಆಗ್ತಾ ಇದ್ದೀರಾ. ಮುಂಚೆ ಥರ ಇವಾಗ ಎಕ್ಸ್ಪೆಕ್ಟೇಷನ್ ಇಲ್ಲ ಆ ವ್ಯಕ್ತಿ ಮೇಲೆ ನಿಮಗೆ. ಅಯ್ಯೋ ಮಾತಾಡಿದ್ರೆ ಮಾತಾಡಲಿ, ಬಿಟ್ಟರೆ ಬಿಡಲಿ, ಈ ಥರ ಒಂದು ಎನರ್ಜಿಯಲ್ಲಿ ನೀವಿದ್ದೀರಾ. ಯಾಕಂದರೆ ಪದೇ ಪದೇ ಹರ್ಟು, ಪದೇ ಪದೇ ಅವ್ರು ನಿಮ್ಮನ್ನು ದೂರ ಮಾಡ್ತಿರೋದು, ಸುಳ್ಳು ಹೇಳ್ತಿರೋದು, ಇದರಿಂದ ನಿಮ್ಗೆ ಹೆಂಗಾಗ್ತಿದೆ ಅಂದರೆ ನಾನು ಮಾತ್ರ ಇದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಅವ್ರ ಕಡೆಯಿಂದ ಯಾವುದೇ ಡೆಡಿಕೇಶನ್ ಇಲ್ಲ. ಅದ್ರ ಬದಲು ನಾನು ನನ್ನ ಕೆರಿಯರು, ನನ್ನ ಫ್ಯಾಮಿಲಿ ಕಡೆ ಗಮನ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ನೀವು ನಿಮ್ಮನ್ನು ಬೇರೆ ರೀತಿಯಾಗಿ ಖುಷಿ ಪಡಿಸೋದ್ರು, ಅಂದರೆ ಸೆಲ್ಫ್ ಲವ್ ಮಾಡೋದು, ನಿಮ್ಮ ಮೀ ಟೈಮ್ ಅಂತ ಅಂದರೆ ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡದೆ ಏನೋ ಒಂದು ಕಲಿಯೋದ್ರ ಕಡೆಗೆ ಆಸಕ್ತಿ ತೋರಿಸ್ತಾ ಇರೋವಂಥದ್ದು. ಆಮೇಲೆ ಮುಂಚೆ ಥರ ಡಿಪ್ರೆಷನ್ ಥರ ನೀವು ಫೀಲ್ ಆಗ್ತಿಲ್ಲ, ಬದಲಿಗೆ ನಾರ್ಮಲ್ ಆಗಿ ಇದನ್ನು ತಗೋತಾ ಇದ್ದೀರಾ. ಅಥವಾ ನಿಮ್ಮನ್ನು ನೀವು ಬಿಸ್ನೆಸ್ ಅಥವಾ ಕೆಲಸದಲ್ಲಿ ಬ್ಯುಸಿಯಾಗಿ ಇಟ್ಕೋತಾ ಇದ್ದೀರಾ. ಈ ಒಂದು ಥಾಟ್ ನನ್ನ ತಲೆಗೆ ಬಂತು ಅಂದರೆ ಫುಲ್ ಡೇ ನಾನು ಡಿಸ್ಟ್ರ್ಯಾಕ್ಟ್ ಆಗ್ತೀನಿ, ಕೋಪ ಮಾಡ್ಕೋತೀನಿ, ಬದಲಿಗೆ ಇದನ್ನು ಇಲ್ಲಿಗೆ ಬಿಟ್ಬಿಡೋಣ, I am strong ಅನ್ನೋದನ್ನು ನೀವೇ ನೀವಾಗಿ ನಿಮಗೆ ನೀವೇ ಧೈರ್ಯ ಹೇಳ್ಕೊತಾ ಇದ್ದೀರಾ. ಈ ಪ್ರೀತಿ ಬಗ್ಗೆ ನೀವು ಡಿಸ್ಕಸ್ ಮಾಡೋಣ ಅಂದಾಗೆಲ್ಲ ಆ ವ್ಯಕ್ತಿ ಈಗ ಡಿಸ್ಕಸ್ ಮಾಡೋದು ಏನಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಾರೆ ಹೊರತು ನಿನಗೆ ತೊಂದರೆ ಆಗಿದೆ ಅಥವಾ ನಿನಗೆ ನನ್ನ ಪ್ರೀತಿಯಿಂದ ಕಷ್ಟ ಆಗ್ತಿದೆ ಅಂತಂದರೆ ನಿಂದೇ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲಿ ನೋಡ್ಬೋದು ಆ್ಯರೋ ಮಾರ್ಕ್ ಶಾರ್ಪ್ ಆಗಿರುವಂಥದ್ದು, ಅಂದರೆ ಚುಚ್ಚಿ ಮಾತಾಡುವಂಥದ್ದು, ಟ್ರಿಗರ್ ಮಾಡುವಂಥದ್ದು, ನಿಮಗೆ ಕೋಪ ತರಿಸುವಂಥ ಮಾತನ್ನು ಅವ್ರು ಮಾತಾಡ್ತಾ ಇರುವಂಥದ್ದು. ಆ ವ್ಯಕ್ತಿ ನಿಮ್ಮನ್ನು ಸ್ಪೈ ಮಾಡ್ತಾ ಇದ್ದಾರೆ. ಅಂದರೆ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ ಲಿಸ್ಟ್ ಏನು, ಎಲ್ಲಿಗೆ ಹೋಗ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ಎಷ್ಟೊತ್ತು ಆನ್ಲೈನ್ ಇರ್ತೀರಾ, ಇದ್ರ ಬಗ್ಗೆ ಎಲ್ಲ ಆ ವ್ಯಕ್ತಿಗೆ ಮಾಹಿತಿ ಇದೆ.
ಬದಲಿಗೆ ಅವ್ರಿಗೆ ಒಂದು ರೀತಿ ಸಂಶಯ ಅನ್ಬಹುದು, ಅಥವಾ ನಿಮ್ಮ ಬಗ್ಗೆ ಅವ್ರು ಕೇಳೋದಿಲ್ಲ, ಬದಲಿಗೆ ಚುಚ್ಚಿ ಮಾತಾಡ್ತಾರೆ. ನನಗೆ ಗೊತ್ತು ನೀನು ನಿನ್ನ ಫ್ರೆಂಡ್ ಜೊತೆ ಬ್ಯುಸಿ ಇದ್ದೆ, ಅಥವಾ ನೀನು ನಿಮ್ಮ ತಾಯಿ ತಂದೆ ಜೊತೆ ಮಾತಾಡ್ತಾ ಇದ್ದೆ, ನಂಗೆ ಗೊತ್ತು. ಒಂಥರ ಚುಚ್ಚಿ ವ್ಯಂಗ್ಯವಾಗಿ ಮಾತಾಡೋದು, ನಿಮ್ಮನ್ನು ಹರ್ಟ್ ಮಾಡುವಂಥದ್ದು. ಎಸ್, ಅದು ನಿಜ ಇದ್ರೂ ಏನೋ ಒಂದು ವ್ಯಂಗ್ಯ ಅದರಲ್ಲಿ, ಆ ಥರ ನಿಮ್ಮನ್ನು ಹರ್ಟ್ ಮಾಡ್ತಿರುವಂಥದ್ದು. Letter C, Y, B, H, R, S, J apt ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಮಾರ್ಚ್ ಮಂತ್ ಇಂಪಾರ್ಟೆಂಟ್ ಇದೆ, ನವೆಂಬರ್ ಮಂತ್ ಇಂಪಾರ್ಟೆಂಟ್ ಇದೆ, ಜುಲೈ ಮಂತ್ ಇಂಪಾರ್ಟೆಂಟ್ ಇದೆ, ಅಗೇನ್ ಫೆಬ್ರವರಿ ಇಂಪಾರ್ಟೆಂಟ್ ಇದೆ. ಮೇ ಬಿ ಈ ಮಂತಲ್ಲಿ ನೀವಿಬ್ಬರು ಮೀಟ್ ಆಗಬೇಕು ಅಂತ ಅಂದ್ಕೊಂಡಿರಬಹುದು, ಅಥವಾ ಯಾವುದಾದ್ರೂ ಮೇಜರ್ ಡಿಸಿಷನ್ಸ್ನ ತಗೋತೀನಿ ಅಂತ ನೀವಿಬ್ಬರು ಡಿಸೈಡ್ ಮಾಡಿರಬಹುದು. ಇಲ್ಲಿ ನನಗೆ ಪೇಯ್ನ್ ಕಾಣಿಸ್ತಾ ಇದೆ. So pain, pain, pain. Maybe ಅಂದರೆ ನೀವು ಮೆನ್ಸ್ಟ್ರುಯಲ್ ಸೈಕಲ್, ಅಂದರೆ ನಿಮ್ಮ ಡೇಟ್ ಬರೋ ಆ ಥರ ಅದರಲ್ಲಿ ನೀವು ಪೇಯ್ನಲ್ಲಿ ಇರಬಹುದು. ಅದ್ರ ಜೊತೆಗೆ ಈ ಪೇಯ್ನು ಒಂದು ರೀತಿ ಇನ್ನೂ ಒಂಥರ ನಿಮಗೆ ಅನ್ಈಸಿ ಫೀಲ್ ಆಗ್ತಿರೋವಂಥದ್ದು, ಒಂಥರ ಸುಸ್ತು, ಬೇಜಾರು, ಅದ್ರ ಜೊತೆಗೆ ಇದೊಂಥರ ಟೆನ್ಷನ್ನು, ಮೂಡ್ ಸ್ವಿಂಗ್ಸ್, ಅಳುವಂಥದ್ದು, ನಿದ್ದೆ ಬರದೇ ಇರುವಂಥದ್ದು, ತುಂಬ ನಿಮ್ಮ ದೇಹನ ದಂಡಿಸ್ಕೋತಾ ಇದ್ದೀರಾ ಅಂತಲೇ ಹೇಳಬಹುದು. ಆಮೇಲೆ ಮೇ ಬಿ ನಿಮ್ಮ ಟೇಬಲ್ ಮೇಲೆ ಫ್ಲವರ್ಸ್ ಇಟ್ಕೊಂಡಿರಬಹುದು, ಅಥವಾ ಫ್ಲವರ್ ಕಿತ್ತು ಮಾಲೆ ಮಾಡುವಂಥದ್ದು. Some flowers I am getting good smell. Maybe ನೀವು ಹೂವು ಮುಡ್ಕೊಳ್ಳೋದಕ್ಕೆ ತೊಗೊಂಡಿರಬಹುದು ಅಥವಾ ಮುಡ್ಕೋತಾ ಇರಬಹುದು. Why? Because ನನ್ನನ್ನು ನಾನು ಪ್ರೀತಿಸಬೇಕು ಅಥವಾ ನಾನು ಖುಷಿಯಾಗಿರಬೇಕು, ಆ ಥರ ನಿಮ್ಮನ್ನು ನೀವು ಅಂದರೆ ಎಕ್ಸ್ಪೆಕ್ಟೇಷನ್ ಝೀರೋ, ಯಾರಿಂದನೂ ಎಕ್ಸ್ಪೆಕ್ಟೇಷನ್ ಬೇಡ, ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ನನಗೆ ನೋವು ಸಿಗತ್ತೆ, ನನ್ನನ್ನು ನಾನು ಖುಷಿಯಾಗಿ ಇಟ್ಕೊತೀನಿ ಅನ್ನೋ ರೀತಿಯಲ್ಲಿ ನೀವು ಫ್ರೆಶ್ ಫ್ಲವರ್ಸ್ ಇಟ್ಕೊಳ್ಳುವಂಥದ್ದು ಟೇಬಲ್ ಮೇಲೆ, ಅಥವಾ ಒಳ್ಳೆಯ ಸ್ಮೆಲ್ ಇರೋ ಫ್ಲವರ್ಸ್ನ ಪೂಜೆಗೆ ನೀವು ಬಳಸ್ತಾ ಇದ್ದೀರಾ. ನಿಮ್ಮನ್ನು ನೀವು ತುಂಬ ಕೇರ್ ಮಾಡ್ಕೊತಿದ್ದೀರಾ ಅಂತ ಹೇಳಬಹುದು. ಸಿಂಹರಾಶಿ, ಮಿಥುನ ರಾಶಿ, ಮೇಷರಾಶಿ, ಕುಂಭರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ.
May be ನಿಮಗೆ ಇತ್ತೀಚೆಗೆ ತಲೆನೋವು ಬಂದಿರ್ಬೋದು ಅಥವಾ ಸ್ಪೆಕ್ಸ್ ಇವಾಗ ಬಂದಿರ್ಬೋದು, ಯೂಸ್ ಮಾಡ್ತಾ ಇರ್ಬೋದು. ಮುಂಚೆಯಿಂದ ನೀವು ಯೂಸ್ ಮಾಡ್ತಾ ಇದ್ರೆ ಮೇ ಬಿ ಸ್ಪೆಕ್ಟಕಲ್ ಚೇಂಜ್ ಮಾಡಿರ್ಬೋದು ನೀವು ಅಥವಾ ನಿಮ್ಮ ಪರ್ಸನ್. ನಿಮ್ಮ ಪರ್ಸನ್ಗೆ ನೀವು ಇತ್ತೀಚೆಗೆ ಕೀ ಬಂಚ್ ಅಥವಾ ಮೊಬೈಲ್ ಕವರ್ ಅಥವಾ ಗ್ಲಾಸ್, ಅದೇ ಐ ಗ್ಲಾಸ್ನ ಗಿಫ್ಟಾಗಿ ಕೊಟ್ಟಿರಬಹುದು. ಆಮೇಲೆ ಗೊತ್ತಿಲ್ಲ ಇದು ಎಷ್ಟು ಆ್ಯಪ್ಟ್ ಆಗುತ್ತೋ ಏನೋ, ನಿಮ್ಮ ಪರ್ಸನ್ನು ಬೆಲ್ಟ್ ರೆಗ್ಯುಲರಾಗಿ ವೇರ್ ಮಾಡಲ್ಲ, ಮೇ ಬಿ ನೀವು ಅದಕ್ಕೇ ಬೆಲ್ಟನ್ನು ಗಿಫ್ಟಾಗಿನೂ ಕೊಟ್ಟಿರಬಹುದು. ಆ್ಯಂಡ್ ಸಮ್ ಆ್ಯನಿಮಲ್ ಫೋಟೋ ನನಗೆ ಕಾಣಿಸ್ತಾ ಇದೆ ಇಲ್ಲಿ. ಮೇ ಬಿ ಅವರ ಬೈಕ್ ಅಥವಾ ಕಾರಲ್ಲಿ ಅನಿಮಲ್ಸ್ ಫೋಟೋ ಇರಬಹುದು, ಅಂಟಿಸಿರಬಹುದು. ಆನೆದು, ಹುಲಿದು, ಸಿಂಹ, ಚೋಳು ಅಥವಾ ಪಕ್ಷಿ, ಆ್ಯನಿಮಲ್ ಅಥವಾ ಬರ್ಡ್, ಅಥವಾ ನೀವು ನಿಮ್ಮ ವೆಹಿಕಲ್ ಕೀಯಲ್ಲಿ ಆ ಥರ ಬಳಸಿರಬಹುದು. ಗರುಡ ಅಥವಾ ಸಿಂಹ, ಹುಲಿ, ಪಕ್ಷಿಗಳು, love birds, something birds, animals I am seeing. So maybe gift ಆಗಿನೂ ಕೊಟ್ಟಿರಬಹುದು. ಇದು ನಿಮ್ಮ person real true deep feelings ಆಗಿತ್ತು, ನಿಮ್ಮ ಲವ್ ಮೆಸೇಜಸ್ ಆಗಿತ್ತು. ಇದೇ ಥರದ ರೀಡಿಂಗ್ಸ್ನ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ, ಇಷ್ಟ ಆಗ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋನ ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಇಂಪಾರ್ಟೆಂಟ್ ವಿಷಯಗಳ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.